ಉಪಸಮಿತಿ ಅಧ್ಯಕ್ಷರು, ನೊಳಂಬ ವೀರಶೈವ ಸಂಘ ಉಪಸಮಿತಿ, ಅರಸೀಕೆರೆ.
ಉಮೇಶ್, ಕೇಂದ್ರ ಸಮಿತಿ ನಿರ್ದೇಶಕರು.
ಶೇಖರ್ ಸಕೋನಹಳ್ಳಿ, ನಿರ್ದೇಶಕರು, ಉಪಸಮಿತಿ.
ದೇವರಾಜ್ ದೇಶಾಣಿ, ನಿರ್ದೇಶಕರು, ಉಪಸಮಿತಿ, ಅರಸೀಕೆರೆ. ಸಿಂಗನಹಳ್ಳಿ ವಿರೂಪಾಕ್ಷ, ನಿರ್ದೇಶಕರು, ಉಪಸಮಿತಿ, ಅರಸೀಕೆರೆ. ವಿರೂಪಾಕ್ಷ.
ತಾಲೂಕು ಕಾರ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ಪತ್ರಿಕಾ ಮಿತ್ರರೇ, ಇಂದು ನೊಳಂಬ ಲಿಂಗಾಯತ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ಉಪಸಮಿತಿ ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನ, ಅರಸೀಕೆರೆ ಸುದ್ದಿಗೋಷ್ಠಿಯನ್ನು ಕರೆದಿರುವ ಉದ್ದೇಶ, ಇವತ್ತು ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಉದ್ದೇಶ, ಪ್ರತಿ ವರ್ಷ ನಾವೇನು ನಡೆಸ್ಕೊಂಡು ಬರ್ತಾ ಇದ್ದು, ಅದೇ ರೀತಿ ಈ ವರ್ಷ ಸಹ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಮೂವತ್ತೊಂದನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ಶೇಕಡ ತೊಂಬತ್ತು ಹಾಗೂ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ ಹಾಸನ ಜಿಲ್ಲಾ ವ್ಯಾಪ್ತಿಯ ನೊಳಂಬ ಲಿಂಗಾಯತ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅರ್ಜಿಗಳನ್ನು ಆಹ್ವಾನಿಸಿದ್ದೇವೆ. ಈ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ಮುಖ್ಯೋಪಾಧ್ಯಾಯರು ಹಾಗೂ ಪ್ರಾಂಶುಪಾಲರಿಂದ ದೃಢೀಕರಿಸಬೇಕು ಮತ್ತು ಎರಡು ಫೋಟೋಗಳು, ಆಧಾರ್ ಕಾರ್ಡು ಜೆರಾಕ್ಸ್ಗಳನ್ನು ಅರ್ಜಿಯೊಂದಿಗೆ ತಲುಪಿಸತಕ್ಕದ್ದು. ಅರ್ಜಿಗಳನ್ನು ದಿನಾಂಕ ಇಪ್ಪತ್ತೈದು ಎಂಟು ಇಪ್ಪತ್ತೈದರ ಒಳಗೆ ಕಡ್ಡಾಯವಾಗಿ ಕೆಳಕಂಡ ವಿಳಾಸಕ್ಕೆ ತಲುಪಿಸತಕ್ಕದ್ದು. ಸ್ಥಳ: ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನ, ಬಿ ಎಚ್ ರಸ್ತೆ, ಅರಸೀಕೆರೆ. ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ದಿನಾಂಕ ಮೂವತ್ತೊಂದು ಎಂಟು ಇಪ್ಪತ್ತೈದರಂದು ನಡೆಸಲು ನಡೆಸಲಾಗುವುದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಡ್ಡಾಯವಾಗಿ ತಮ್ಮ ಫೋಟೋ ಫೋಟೋ ಮತ್ತು ಮಾರ್ಕ್ಸ್ ಕಾರ್ಡ್ಗಳನ್ನು ಆಫೀಸಿಗೆ ಬಂದು ಅರ್ಜಿಗಳನ್ನು ಪಡೆದು ತಲುಪಿಸತಕ್ಕದ್ದಾಗಿ ಕೋರುತ್ತೇನೆ.
ಕಾರ್ಯಕ್ರಮಕ್ಕೆ ಖುದ್ದಾಗಿ ಎಲ್ಲ
ಕಾರ್ಯಕ್ರಮಕ್ಕೆ ಎಲ್ಲರೂ ಈ ಉದ್ದೇಶ ನಡೆಸ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಪ್ರತಿ ಏನು ನಮ್ಮ ಬಂಧ ಸಾಂ- ಸಂಬಂಧ ಅಂದ್ರೆ ಏನು ತಿಳಿಸ್ಬೇಕು ಉದ್ದೇಶದಿಂದ ಈ ಒಂದು ಸಮಾರಂಭವನ್ನ ಮಾಡ್ತಾ ಜಿಲ್ಲಾ ಮಟ್ಟದ ಮಾಡ್ತಾ ಇದೀವಿ.
ಪ್ರತಿಭಾನ್ವಿತರೇ ಜಿಲ್ಲಾ ಮಟ್ಟದಲ್ಲ ಸರ್?
ಪೋಷಕರು ತಮ್ಮ ಮಕ್ಕಳನ್ನ, ತಂದೆ ತಾಯಿಗಳು ಮಕ್ಕಳನ್ನು ಕರ್ಕೊಂಡು ಕಡ್ಡಾಯವಾಗಿ ಬರಬೇಕು. ಬರೀ ಮಕ್ಕಳನ್ನ ಕಳ್ಸೋದಲ್ಲ, ಅಥವಾ ಪೋಷಕರು ಬರ್ಬ ಬರಬಾರ್ದು. ಮಕ್ಕಳನ್ನ ಕರ್ಕೊಂಬಂದು ಸಮಾಜಕ್ಕೆ ಪರಿಚಯ ಪರಿಚಯ ಮಾಡಿಕೊಡುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಆ ಪೋಷಕರು ಮಕ್ಕಳನ್ನು ಕರ್ಕೊಂಡು ಕಡ್ಡಾಯವಾಗಿ ಬರಬೇಕು ಅಂತೇಳಿ ಕೋರ್ತಾ ಇದ್ದೀನಿ.
ಎರಡಕ್ಕೂ ನೈಂಟಿ ನೈಂಟಿ ಪರ್ಸೆಂಟ್.
ನೈಂಟಿ ಪರ್ಸೆಂಟ್ ಎರಡು.
ತೊಂಬತ್ತಕ್ಕಿಂತ ಹೆಚ್ಚು.
ದಿವ್ಯ ಸಾನ್ನಿಧ್ಯ ಯಳನೂರು ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಸ್ವಾಮಿಗಳು. ಆಯ್ತಾ? ಆಮೇಲೆ ಶ್ರೀ ಶ್ರೇಯಸ್ ಪಟೇಲ್ ಅವರು ಲೋಕಸಭಾ ಸದಸ್ಯರು, ಹಾಸನ. ಶ್ರೀ ಕೆ ಎಂ ಶಿವಲಿಂಗೇಗೌಡರವರು ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರು, ಅರಸೀಕೆರೆ. ಲಿಕ್ಕ ಹುಲ್ಲಳ್ಳಿ ಸುರೇಶ್ ರವರು ಶಾಸಕರು, ಬೇಲೂರು. ಶ್ರೀ ಡಾಕ್ಟರ್ ಸೂರಜ್ ರವರು ವಿಧಾನ ಪರಿಷತ್ ಸದಸ್ಯರು, ಹಾಸನ. ಶ್ರೀ ಎಸ್ ಎಂ ನಾಗರಾಜ್ ಅವರು ಮಾಜಿ ಶಾಸಕರು, ತರೀಕೆರೆ. ಶ್ರೀ ಕೆ ಎಸ್ ಲಿಂಗೇಶ್ ಅವರು ಮಾಜಿ ಶಾಸಕರು, ಬೇಲೂರು. ಕೇಂದ್ರ ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರುಗಳು, ಬೆಂಗಳೂರು. ಉಪಸಮಿತಿ ಉಪಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಸದಸ್ಯರುಗಳು ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ.
ಪತ್ರಿಕೆ
ನೋಂದಾಯಿಸ್ಕೊಂಡು ಬರ್ತಾರಲ್ವಾ, ಇಲ್ಲೇ ಬರ್ಬೇಕು.
ಹಾ?
ಈಗ ಹಾಸನದ ಯಾವುದು ಸಕಲೇಶಪುರ ಅಲ್ಲ,
ಇಲ್ಲ, ಎಲ್ಲೂ ಮಾಡ ಇಲ್ಲೇ ಮಾಡಬೇಕು. ಕೇಂದ್ರ ಉಪಸಮಿತಿ ಒಂದು ಇಲ್ಲೇ.
ಅಂಚೆ ಮೂಲಕವಾಗಿ ಅಥವಾ ಖುದ್ದಾಗಿ ಆಗಲಿ ಆ ದಿನಾಂಕದೊಳಗೆ ತಲುಪಿಸಬೇಕು.
ಅಲ್ಲ, ಕಳಿಸ್ಬೋದ್ರೆ ಕಳಿಸ್ಬೋದು, ಬರಲಿಲ್ಲ ಅಂದ್ರೆ ಖುದ್ದಾಗಿ ತಂದು ಕೊಡ್ಬೋದು ಇವ್ರ ಆಫೀಸಲ್ಲಿ ಅಂತ.
ಹಾ,
ಅರ್ಜಿ ನಮ್ಮ ಇಲ್ಲೇ ಪಡಿಬೇಕು ಅಂತಾರಲ್ಲ.
ಅಲ್ಲ, ನಮ್ಮಲ್ಲಿ ಕೇಂದ್ರ ಸ- ಕಚೇರಿ ಇರೋದೇ ಇಲ್ಲ.
ಎಲ್ಲ ಪತ್ರಿಕಾ
ಉಪಸಮಿತಿ ಕಚೇರಿ ಇರೋದು ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ.
ಅಲ್ಲ, ನೋಂದಾಯಿಸ್ಕೊಂಬೋದ ಈಗ ನಮ್ಮ ಮೊಬೈಲ್ number mobile number ಮೂಲಕ
ಫೋನ್ ನಂಬರ್ ಹೇಳಿ sir, ಇದೆ ಇದೆ, ಹಾ, ಅಲ್ಲಿದೆಯಲ್ಲ,
ಇದೆ. ಹಾ.
ನೋಂದಾಯಿಸ್ಕೊಳ್ಬೋದಾ ಅಂತ.
ನೋಂದಾಯಿಸ್ಬೇಕು ಮಾಡ್ಬೋದು.
ಹ್ಞೂ.
ಅನಂತರ ಎಲ್ಲ ಪತ್ರಿಕಾ ಅಧ್ಯಕ್ಷರು ಮತ್ತು ಮಿತ್ರರು ಎಲ್ಲರೂ ಸಹ ಈ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಹೌದು.
Nine double four eight double zero four five zero nine.
Sir, ಮ್ಯಾನೇಜರ್ದು ಸೆಕ್ರೆಟರಿದು ಒಂದು ಎರಡು ಹೇಳಿ sir.
ಮ್ಯಾನೇಜರ್ದೊಂದು nine eight double four eight four five three five zero,
ಇನ್ನೊಂದಿದೆ ಯಾವ್ದೋ ನಾನು ಡಬಲ್ ನೈನ್, ಅದು ಕಾ- ಕಾರ್ಯದರ್ಶಿ ಸರ್ ನಾನು.
ಯಾವ ನಂಬರ್? ಡಬಲ್ ನೈನ್ ತಗೊಳ್ಬೋದು.
ಅವ್ರ ಮನೆ ಹೆಂಗಾರ ಮಾಡ್ಕೊಂಡು.
double nine seven two nine six eight six nine zero, nine eight double four eight four five three five zero.
ವಂಚನೆ ಆದರೂ ಸಹ ಎಲ್ಲೋ ಮೇಲೆ ಬರಬೇಕು, ಸಮಾಜ ಇದೆ ಅನ್ನೋದನ್ನು ತೋರಿಸುವಂಥ ಉದ್ದೇಶನ ಈ ಜಿಲ್ಲೆ ವ್ಯಾಪ್ತಿನಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ಕೇಂದ್ರ ಸಮಿತಿ ಮತ್ತು ಉಪಸಮಿತಿ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ಪ್ರತಿ ರಾ- ಈ ಜಿಲ್ಲಾ ರಾಜ್ಯಾದ್ಯಂತ ಎಲ್ಲೆಲ್ಲಿ ಸಮಾಜಗಳಿದ್ದಾರೆ, ಹಾವೇರಿ, ಮೈಸೂರು, ತುಮಕೂರು, ಹೀಗೆ ಆಯಾ ಜಿಲ್ಲೆ ವ್ಯಾಪ್ತಿನಲ್ಲೇ ನಾವು ಹಮ್ಮಿಕೊಂಡಿದ್ದೀವಿ. ಅರಸೀಕೆರೆ ಈ ಈ ತಿಂಗಳು ಮೂವತ್ತೊಂದು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ರೀತಿ ಸ- ಸಮಾಜ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಆ, ಪ- ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಹಾಗೂ ಪತ್ರಿಕೆ ಮೂಲಕ ತಮ್ಮನ್ನು ಮನವಿ ಮಾಡ್ತೀನಿ. ಈ ಪ್ರಚಾರ ಇನ್ನು ಈ ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಬರಲಿ ಅಂತ ನಮ್ಮ ಮೀಡಿಯಾದವರನ್ನು ಕೇಳ್ತಾ ಇದ್ದೀನಿ.